ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Karnataka congress ಸರ್ಕಾರಕ್ಕೆ, ಅದರಲ್ಲೂ siddaramaiah ಬಿಗ್ ಶಾಕ್ ಕೊಡ್ತಿದ್ದಾರೆ ರಾಜ್ಯಪಾಲರು. ರಾಜ್ಯಪಾಲರು ಈಗ ಮಾಸ್ಟರ್ ಸ್ಟ್ರೋಕ್ ಕೊಡ್ತಿರೋದು ಸರ್ಕಾರದ ಅತ್ಯಂತ ಮಹತ್ವದ ತೀರ್ಮಾನವೊಂದಕ್ಕೆ. ಯಾವ ರೀತಿ ಜಟಾಪಟಿಗೆ ಕಾರಣ ಆಗಿದೆ ಈ ವಿಷಯ ಮತ್ತು siddaramaiah ಬಹುದೊಡ್ಡ ಹೆಜ್ಜೆ ಅಂತಾನೆ ಕನ್ಸಿಡರ್ ಆಗಿತ್ತಿದು. ಯಾವ ರೀತಿ ಹಿನ್ನಡೆ ಆಗ್ತಾ ಇದೆ ಸರ್ಕಾರಕ್ಕೆ, ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಗಳ ನಡುವೆ, ಅಂದರೆ ಸರ್ಕಾರ ಮತ್ತು ಗವರ್ನರ್ ನಡುವೆ ಜಟಾಪಟಿ ಬಹಳಷ್ಟು ದಿನಗಳಿಂದ ಆಗ್ತಿದೆ. ಅದು ಮೂಡಾ ಕೇಸ್ ಯಾವಾಗ ಬಂತಲ್ಲ ಆ ಟೈಮಿಂದ ಇನ್ನೂ ಬೇರೆಯದ್ದೇ ಹಂತಕ್ಕೆ ಹೋಯ್ತು ಅನ್ನೋ ವಿಶ್ಲೇಷಣೆಗಳು ಬಂದವು. ತೀವ್ರ ಸಂಘರ್ಷ, ರಾಜ್ಯಪಾಲರ ವಿರುದ್ಧ ಸರ್ಕಾರ ಕೋರ್ಟ್ಗೆ ಹೋಗೋದು, ಇಂಥದ್ದೆಲ್ಲ ಬೇರೆ ಬೇರೆ ರಾಜ್ಯಗಳಲ್ಲೂ ಗಮನಿಸ್ತಾ ಇದ್ದೀವಿ. ಕರ್ನಾಟಕದಲ್ಲೂ ಅದೇ ಬಿಸಿ ಕಾಣಿಸ್ತಾ ಇದೆ. ರಾಜ್ಯಪಾಲರ ಈ ನಿರ್ಧಾರ ಸರ್ಕಾರಕ್ಕೆ ಬಹುದೊಡ್ಡ ಹಿನ್ನಡೆಯಂತೆ ಕಾಣಿಸ್ತಾ ಇದೆ. ಇದು ಬಹಳ ದೊಡ್ಡ ಮಟ್ಟದಲ್ಲಿ ರಾಷ್ಟ್ರವ್ಯಾಪಿ ಸದ್ದು ಮಾಡಿದ್ದಂತಹ ವಿಚಾರ, ಬೇರೆ ಯಾವುದೂ ಅಲ್ಲ. ನಾಲ್ಕು ಪರ್ಸೆಂಟ್ ಮುಸ್ಲಿಂ ಗುತ್ತಿಗೆ ಮೀಸಲು ಬಿಲ್ ಮತ್ತೆ ವಾಪಸ್ ಕಳಿಸಿದ್ದಾರೆ. ಎರಡನೆಯ ಬಾರಿ ರಾಜ್ಯಪಾಲರು ಅತ್ಯಂತ ಪ್ರಮುಖ ಕಾರಣಗಳನ್ನ ಕೊಟ್ಟು ವಾಪಸ್ ಕಳಿಸಿದ್ದಾರೆ. ಅಷ್ಟೇ ಅಲ್ಲ, ರಾಷ್ಟ್ರಪತಿಗಳ ಸಹಿಗೆ ಕಳಿಸ್ಕೊಡೋದು ನೆಕ್ಸ್ಟ್ ಸ್ಟೆಪ್. ಈಗ ಈಗಾಗಲೇ ದೇವಾಲಯಗಳ ಬಿಲ್ಲನ್ನ ರಾಷ್ಟ್ರಪತಿ ಅಂಕಿತಕ್ಕೆ ಕಾಯ್ದಿರಿಸಿದ್ದಾರೆ ರಾಜ್ಯಪಾಲರು. ಇದಾಗಲ್ಲ, ಹೆಂಗಿದು ಒಬ್ರಿಗೆ ಒಂದೊಂದು ರೀತಿ ನಿಯಮ, ಬೇರೆ ಧರ್ಮಗಳಿಗೆ ಅಂಥದ್ದಿದೆಯಾ ಅನ್ನೋ ರೀತಿಯಲ್ಲೆಲ್ಲ ಪ್ರಶ್ನೆ ಮಾಡಿದ್ರು. ಅದೊಂದು ಹೋಗಿದೆ, ಅದರ ಡೀಟೇಲ್ಸ್ ಕೊಡ್ತೀವಿ ಆಮೇಲೆ. ಸದ್ಯ ಈಗ ನಾಲ್ಕು ಪರ್ಸೆಂಟ್ ಮೀಸಲಾತಿ ಮುಸಲ್ಮಾನರಿಗೆ ಗುತ್ತಿಗೆಯಲ್ಲಿ ಕೊಡುವಂಥ ಬಿಲ್ ಇದೆಯಲ್ಲ, ಅದನ್ನ ಸಾಂವಿಧಾನಿಕ ಬಿಕ್ಕಟ್ಟು ಎದುರಾಗತ್ತೆ ಈ ಬಿಲ್ ಕಾಯ್ದೆಯಾದ್ರೆ, ಅಂದ್ರೆ ಈ ಪಾಸ್ ಮಾಡ್ಕೊಂಡಿದ್ದಾರೆ ಕಾಯ್ದೆ ಫೈನಲ್ ಆಗಿದ್ದೇ ಹೋದಾದ್ರೆ ಸಾಂವಿಧಾನಿಕ ಬಿಕ್ಕಟ್ಟು ಸೃಷ್ಟಿಯಾಗತ್ತೆ ಅಂತ ರಾಷ್ಟ್ರಪತಿಗೆ ಕಳಿಸೋದೊಂದೇ ಈಗ ಆಯ್ಕೆ ಅಂತ ಗವರ್ನರ್ ರಾಜ್ಯ ಸರ್ಕಾರಕ್ಕೆ ಸೆಡ್ಡು ಹೊಡೆದಿರೋದು. ಸೊ ರಾಷ್ಟ್ರಪತಿಗಳ ಸಹಿ ಆಗಬೇಕು ಇದಕ್ಕೆ. ಸರ್ಕಾರಿ ಕಾಮಗಾರಿಗಳ ಗುತ್ತಿಗೆ ಖರೀದಿ ಪ್ರಕ್ರಿಯೆಗಳಲ್ಲಿ ಟು ಬಿ ಪ್ರವರ್ಗದವರಿಗೆ, ಅಂದ್ರೆ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಕಲ್ಪಿಸುವಂತಹ ಕೆ ಟಿ ಪಿ ಪಿ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಗಳಲ್ಲಿ ಪಾರದರ್ಶಕತೆ ಈ ನಿಯಮ ತಿದ್ದುಪಡಿ ವಿಧೇಯಕವನ್ನು ರಾಜ್ಯಪಾಲರು Thawar chand gehlot ಅವರು ಬುಧವಾರ ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ವಾಪಸ್ ಕಳಿಸಿದ್ದಾರೆ. ಅಷ್ಟೇ ಅಲ್ಲ, ರಾಷ್ಟ್ರಪತಿಗಳ ಅಂಕಿತಕ್ಕೆ ಕಳಿಸ್ಕೊಡುವಂತಹ ತೀರ್ಮಾನವನ್ನು ಕೂಡ ಮಾಡಿದ್ದಾರೆ. ಮೊದಲನೇ ಬಾರಿ ವಾಪಸ್ ಕಳಿಸಿದ್ದೆ ನಾನು, ರಾಜ್ಯಪಾಲರ ಸ್ಟೇಟ್ಮೆಂಟ್ ಇದು. ವಿಧೇಯಕವನ್ನು ಏಪ್ರಿಲ್ ಹದಿನೈದರಂದು ನಾನು ರಾಜ್ಯ ಸರ್ಕಾರಕ್ಕೆ ವಾಪಸ್ ಕಳುಹಿಸಿದ್ದೆ. ಆ ಅಭಿಪ್ರಾಯಕ್ಕೆ ಈಗಲೂ ಬದ್ಧನಾಗಿದ್ದೀನಿ. ನೀವು ಏನೇನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀರೋ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಈ ಕಾಯ್ದೆಯಿಂದಾಗಿ, ಅಂದ್ರೆ ಈ ವಿಧೇಯಕ ಪಾಸ್ ಆಗೋದ್ರಿಂದಾಗಿ ಸಾಂವಿಧಾನಿಕ ಬಿಕ್ಕಟ್ಟು, ಕಾನೂನಾತ್ಮಕ ಬಿಕ್ಕಟ್ಟು ಎದುರಾಗುತ್ತೆ, ಹಾಗಾಗಿ ಸಾಧ್ಯ ಇಲ್ಲ, ರಾಷ್ಟ್ರಪತಿಗಳ ಪರಿಗಣನೆಗೆ ಕಳುಹಿಸಬೇಕು ಅಂತ ಹೇಳಿದ್ದಾರೆ. ಸೊ ರಾಷ್ಟ್ರಪತಿಗಳ ಅಂಕಿತ ಬೀಳಬೇಕು, ಬಿಟ್ಟರೆ ಇದಕ್ಕೆ ಏನು ಆಪ್ಷನ್ ಇಲ್ಲ ಅಂತ ರಾಷ್ಟ್ರಪತಿಗಳಿಗೆ ಕಳಿಸ್ಕೊಡ್ತಿರೋದು ರಾಜ್ಯ ಸರ್ಕಾರ. ಮುಸಲ್ಮಾನರಿಗೆ ಎರಡು ಕೋಟಿವರೆಗಿನ ಕಾಮಗಾರಿಗಳಲ್ಲಿ ಹಾಗೂ ವಿವಿಧ ಇಲಾಖೆ ನಿಗಮ ಮಂಡಳಿಗಳಲ್ಲಿನ ಖರೀದಿ ಪ್ರಕ್ರಿಯೆಯಲ್ಲಿ ಒಂದು ಕೋಟಿ ರೂಪಾಯಿ ಈ ರೀತಿ ಮೀಸಲಾತಿಯನ್ನು ಕಲ್ಪಿಸೋದಕ್ಕೆ ಈ ತಿದ್ದುಪಡಿ ವಿಧೇಯಕ ಮಂಡಿಸಿ ಉಭಯ ಸದನಗಳಲ್ಲಿ ಅಂಗೀಕಾರನೂ ಆಯಿತು. ರಾಜ್ಯಪಾಲರ ಸಹಿ ಬೀಳಬೇಕು ಕಾಯ್ದೆಯಾಗಬೇಕಂದ್ರೆ, ಆದರೆ ರಾಜ್ಯಪಾಲರು ಸಹಿ ಹಾಕಿಲ್ಲ. ಎರಡನೇ ಬಾರಿನೂ ರಿಜೆಕ್ಟ್ ಮಾಡಿ ಈಗ ರಾಷ್ಟ್ರಪತಿಗಳ ಅಂಕಿತವಾಗಲಿ ಇದಕ್ಕೆ ಅಂತ ತನ್ನ ಅಂತಿಮ ತೀರ್ಮಾನವನ್ನ ತಿಳಿಸಿದ್ದಾರೆ. ಆರು ಪುಟಗಳ ಪತ್ರವನ್ನ ಬರೆದಿದ್ರು ಗವರ್ನರು. ಈ ವಿಧೇಯಕ ಮೊದಲು ಏಪ್ರಿಲ್ ಹದಿನೈದರಂದು ಈಗಾಗಲೇ ಹೇಳಿದ ಹಾಗೆ ತಿರಸ್ಕರಿಸಲ್ಪಟ್ಟಿತ್ತು. ಆಗ ಆರು ಪುಟಗಳ ಆ ಉತ್ತರವನ್ನ ಬರೆದು ಕಳಿಸಿದ್ರು ಅವರು, ಯಾಕೆ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕಾಗಲ್ಲ ಅಂತ ಗಂಭೀರವಾದ ಆಕ್ಷೇಪ ತಕರಾರುಗಳನ್ನ ಪಟ್ಟಿ ಮಾಡಿ ಸುದೀರ್ಘ ಪತ್ರವನ್ನ ಬರೆದಿದ್ರು. ಈ ಕಾನೂನು ತಿದ್ದುಪಡಿ ವಿಧೇಯಕ ಸಾಂವಿಧಾನಿಕ ಕಾನೂನಾತ್ಮಕ ಬಿಕ್ಕಟ್ಟು ಸೃಷ್ಟಿಸುತ್ತೆ. ಯಾಕೆ ಸಾಂವಿಧಾನಿಕ ಬಿಕ್ಕಟ್ಟು ಅಂತ ಕೇಳಿದ್ರೆ, ಧರ್ಮದ ಆಧಾರದಲ್ಲಿ ತಾರತಮ್ಯ ಮಾಡೋದಿಕ್ಕೆ ಹಾಗೂ ಮೀಸಲು ಕಲ್ಪಿಸೋದಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ ಅನ್ನುವುದನ್ನ ಉದಾಹರಣೆ ಕೊಟ್ಟು ಸುಪ್ರೀಂ ಕೋರ್ಟ್ನ ತೀರ್ಪುಗಳನ್ನ ರಾಜ್ಯಪಾಲರು ತಮ್ಮ ಪತ್ರದಲ್ಲಿ ಉಲ್ಲೇಖ ಮಾಡಿದ್ರು. ಅಂದ್ರೆ ಕೋರ್ಟ್ ತೀರ್ಪನ್ನೇ ಆಧಾರವಾಗಿಟ್ಕೊಂಡು ಅವರು ಟೂ ಬಿ ಅಡಿಯಲ್ಲಿ ಬರ್ತಾರೆ ಅನ್ನುವಂಥ ಒಂದು ವಾದವನ್ನ ಅಲ್ವಾ ರಾಜ್ಯ ಸರ್ಕಾರ ಮಂಡಿಸ್ಕೊಂಡು ಬಂದಿರೋದು. ಈ ಜಾತಿ ಗಣತಿ ಮಾಡುವಾಗ್ಲೂ ಕೂಡ ಮುಸಲ್ಮಾನರು ಒಂದು ಧರ್ಮ ಅಲ್ಲ, ಜಾತಿ ಅನ್ನೋ ರೀತಿಯಲ್ಲಿ ಕನ್ಸಿಡರ್ ಮಾಡಿದ್ದು ಕೂಡ ಒಂದು ತೀರ್ಪಿನ ಆಧಾರದಲ್ಲಿ. ಅದೇ ಸುಪ್ರೀಂ ಕೋರ್ಟ್ನ ತೀರ್ಪಿನ ಆಧಾರದಲ್ಲಿಯೇ ರಾಜ್ಯಪಾಲರು ಇಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟೇ ಹೇಳಿದೆ ಧರ್ಮದ ಆಧಾರದಲ್ಲಿ ಈ ರೀತಿಯಲ್ಲಿ ಮೀಸಲಾತಿ ಮತ್ತೊಂದು ತಾರತಮ್ಯ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ. ಸೊ ಅದನ್ನೇ ಆಧಾರವಾಗಿ ಇಟ್ಕೊಂಡು ಇದನ್ನು ರಿಜೆಕ್ಟ್ ಮಾಡಿದ್ದಾರೆ. ಈಗ ವಿಧೇಯಕ ಸಹಿ ಹಾಕಲ್ಲ ಅಂತ. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ರಾಜ್ಯ ಸರ್ಕಾರ, ತಮಿಳುನಾಡು ಸರ್ಕಾರ ರಾಜ್ಯಪಾಲರ ವಿರುದ್ಧದ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪನ್ನ ಉಲ್ಲೇಖ ಮಾಡಿ ಇದು ರಾಜ್ಯಕ್ಕೆ ಸಂಬಂಧಪಟ್ಟ ವಿಷಯ, ಇದರಲ್ಲಿ ಕೇಂದ್ರದ ಪಾತ್ರ ಏನೂ ಇಲ್ಲ, ಇದು ಹಿಂದುಳಿದಿರುವಿಕೆಯನ್ನ ಗುರುತಿಸಿ, ಅಂದ್ರೆ ಇವರು ಹಿಂದುಳಿದವರು ಅಂತ ಮಾಡಿ ಮೀಸಲಾತಿಯನ್ನ ಟೂ ಬಿ ಅಡಿಯಲ್ಲಿ ಈಗಾಗಲೇ ಜಾರಿಯಲ್ಲಿ ಇದೆಯಲ್ವಾ ಅದು. ಸೊ ಆ ವಿಚಾರಕ್ಕೆ ಆ ಒಂದು ಗುಂಪಿಗೆ ಗುತ್ತಿಗೆಯಲ್ಲೂ ಕೂಡ ನಾವು ಅವಕಾಶ ಮಾಡಿಕೊಡ್ತಿದ್ದೀವಿ, ಹೊಸದಾಗಿ ನಾವೇನು ಸೃಷ್ಟಿಸ್ತಿಲ್ಲ. ಸೊ ಇದಕ್ಕೆ ಕೇಂದ್ರ ರಾಷ್ಟ್ರಪತಿಗಳ ಅಂಗೀಕಾರ ಬೇಕಾಗಿಲ್ಲ ಅಂತ ವಿಧೇಯಕವನ್ನು ರಾಜ್ಯಪಾಲರಿಗೆ ಮರುಮಂಡನೆ ಮಾಡಿತ್ತು, ಮತ್ತೆ ಕಳಿಸ್ಕೊಟ್ಟಿದ್ರು. ಆದ್ರೆ ಈಗ ಸುಪ್ರೀಂ ಕೋರ್ಟ್ನ ತೀರ್ಪಿನ ವಿಚಾರಗಳನ್ನೇ ಉಲ್ಲೇಖ ಮಾಡಿ ರಾಜ್ಯ ಸರ್ಕಾರಕ್ಕೆ ಕೌಂಟರ್ ಕೊಟ್ಟಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ ಮತ್ತು ಆ ಏನು ರಾಷ್ಟ್ರಪತಿಗಳ ನಡುವೆನೇ ಕೆಲವು ವಿಚಾರಗಳಲ್ಲಿ ಒಂದಿಷ್ಟು ಘರ್ಷಣೆ ಆಗ್ತಾ ಇರೋ ಥರದ ಬೆಳವಣಿಗೆಗಳಾಗ್ತಿವೆ. ಮೊನ್ನೆ ಅಷ್ಟೇ ಹೊಸ ಸಿ ಜಿ ಐ ಬಂದಾಗ ಹದಿನಾಲ್ಕು ಪ್ರಶ್ನೆಗಳನ್ನಿಟ್ರು ಮತ್ತು ಸಿ ಜೆ I ಕೂಡ ಕೆಲವೊಂದು ವಿಚಾರಗಳಲ್ಲಿ ನಾವು ಅಂತಹ ಬಹಳ ಗಂಭೀರವಾದ ವಿಷಯ ಇಲ್ಲದೆ ಇದ್ರೆ ತಲೆ ಹಾಕಲ್ಲ ಅಂತ ವಕ್ಫ್ ವಿಚಾರಣೆ ಸಂದರ್ಭದಲ್ಲಿ ಹೊಸ ಸಿ ಜೆ I clear ಮಾಡಿದ್ದನ್ನು ಕೂಡ ನೋಡಿದ್ವಿ. ರಾಷ್ಟ್ರಪತಿಗಳಿಗೆ ಡೆಡ್ ಲೈನ್ ಹಾಕೋದಿಕ್ಕೆ ಹೈಕೋರ್ಟ್ಗೆ ಅಥವಾ ಸುಪ್ರೀಂ ಕೋರ್ಟ್ಗೆ ಅವಕಾಶ ಇದೆ, ಸುಪ್ರೀಂ ಕೋರ್ಟ್ಗೆ ಅವಕಾಶ ಇದೆಯಾ ಅನ್ನೋ ಪ್ರಶ್ನೆಯನ್ನ ಮಾಡಿದ್ರು ರಾಷ್ಟ್ರಪತಿಗಳು, ನಮಗೆ ನೆನಪಿದೆ. ಈಗ ರಾಜ್ಯ ಸರ್ಕಾರ ಹೇಳ್ತಾ ಇರೋದು ಇದು ಆಲ್ರೆಡಿ ಜಾರಿಯಲ್ಲಿರೋದು, ರಾಷ್ಟ್ರಪತಿಗಳ ಅಂಕಿತ ಬೇಕಾಗಿಲ್ಲ, ಇದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು ಅಲ್ಲ ಅನ್ನೋ ರೀತಿಯಲ್ಲಿ. ಸೊ ಇದು ತೀವ್ರ ಸ್ವರೂಪವನ್ನು ಪಡ್ಕೊಳ್ತಿದೆ. ರಾಜ್ಯಪಾಲರಂತೂ ಹಠಕ್ಕೆ ಬಿದ್ದು ಈ ವಿಚಾರದಲ್ಲಿ ಬೇರೆ ಬೇರೆ ಕಾನೂನು ಆಯಾಮಗಳನ್ನ ತೆರೆದಿಡ್ತಿದ್ದಾರೆ. ಅದು ಹೆಂಗೆ ನೀವು ಮುಸಲ್ಮಾನರಿಗೆ ಮೀಸಲಾತಿಯನ್ನ ಕೊಡ್ತೀರಿ ಧರ್ಮದ ಆಧಾರದಲ್ಲಿ ಅಂತ. ಇದೇ ರೀತಿಯಲ್ಲಿ ಮೊನ್ನೆಯಷ್ಟೇ ದೇವಾಲಯಗಳ ಮಸೂದೆಯನ್ನ ರಾಷ್ಟ್ರಪತಿಗಳ ಅಂಕಿತಕ್ಕೆ ಕಾಯ್ದಿರಿಸಿದ್ದಾರೆ, ಅಂದ್ರೆ ರಾಷ್ಟ್ರಪತಿಗಳು ಕಳಿಸ್ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಅದೇ ಮತ್ತದೇ ಧರ್ಮದ ವಿಚಾರ. ಸರಿ, ಹಿಂದೂಗಳ ದೇವಾಲಯಕ್ಕೆ ಇಂಥ ಕಾನೂನು ಮಾಡ್ತೀರಿ ಅಂದ್ರೆ ನೀವು ಬೇರೆ ಧರ್ಮಗಳಲ್ಲೂ ಹಿಂಗಿದೆಯಾ, ಲಾಭಾಂಶವನ್ನು ತಗೊಳ್ಳುವಂಥದ್ದು ಅವಕಾಶ ಇದೆಯಾ ಅನ್ನುವಂಥ ಪ್ರಶ್ನೆ ಎಲ್ಲ ಉದ್ಭವ ಆಗಿತ್ತು. ಆ ವಿಧೇಯಕ ಆ, ಹೆಚ್ಚಿನ ಆದಾಯ ದೇವಾಲಯಗಳಿಂದ ಯಾವ ದೇವಸ್ಥಾನ ಒಂದು ಕೋಟಿ ಅಥವಾ ಹೆಚ್ಚಿನ ಆದಾಯವನ್ನು ಹೊಂದಿರುತ್ತಲ್ಲ, ಹತ್ತು ಪರ್ಸೆಂಟ್ ಕೊಡುಗೆಯನ್ನ ಕೋರುವ ಶಾಸನ, ಇದಕ್ಕೆ ಒಪ್ಪಿಗೆ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ತಿರಸ್ಕರಿಸಿ ಸಾಂವಿಧಾನಿಕ ಪರಿಶೀಲನೆಯನ್ನ ಉಲ್ಲೇಖ ಮಾಡಿದ್ರು. ರಾಷ್ಟ್ರಪತಿಗಳಿಗೆ ಅದನ್ನ ಅಂಕಿತಕ್ಕೆ ಕಳಿಸ್ಕೊಡುವಂತ ನಿರ್ಧಾರವನ್ನು ಕೈಗೊಂಡಿದ್ರು. ಕಡಿಮೆ ಆದಾಯ ಇರುವಂತಹ ದೇವಸ್ಥಾನಗಳಿಗೆ ಅರ್ಚಕರಿಗೆ ಅನುಕೂಲ ಆಗೋದಕ್ಕೋಸ್ಕರ ನಾವು ಈ ರೀತಿ ತಿದ್ದುಪಡಿಯನ್ನು ಮಾಡ್ತಿರೋದು ಅಂತ ರಾಜ್ಯ ಸರ್ಕಾರ ಹೇಳಿರೋದು. ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆ ದತ್ತಿ ಮಸೂದೆಯನ್ನು ರಾಜ್ಯಪಾಲರು Thawar chand gehlot ಅವರು ಇದನ್ನು ಬೇರೆ ರೀತಿಯಲ್ಲಿ ಅರ್ಥ ಆಗ್ತಾ ಇದೆ ಇದು, ಮತ್ತೆ ಬೇರೆಯವ್ರಿಗೂ ಕೂಡ ಅನ್ವಯ ಆಗತ್ತಾ ಈ ಕಾನೂನು ಅನ್ನೋ ಪ್ರಶ್ನೆಯನ್ನ ಮಾಡಿದ್ರು. ಬಟ್ ಇದು ಮುಂಚೆಯಿಂದಾನೇ ಇರೋದು, ನಾವೇ ಸುಧಾರಣೆ ಮಾಡ್ತಿದ್ದೀವಿ, ಇಲ್ಲಿ ಒಳ್ಳೇದಾಗತ್ತೆ ಬಿಟ್ರೆ ದೇವಾಲಯಗಳಿಗೆ ಕೆಟ್ಟದಾಗಲ್ಲ ಅನ್ನೋದು ರಾಜ್ಯ ಸರ್ಕಾರದ ಒಂದು ಅಭಿಪ್ರಾಯ. ಇದಕ್ಕೆ ಬಿಜೆಪಿ ಆಕ್ಷೇಪ, ಬಿಜೆಪಿ ಕಾಂಗ್ರೆಸ್ ನಡುವೆ ಜಟಾಪಟಿ, ನಿಮ್ಮ ಕಾಲದ್ದು ಇದು ನಮ್ಮ ಕಾಲದ್ದಲ್ಲ ಅಂತ ಇದೆಲ್ಲ ಸುಮಾರು ದಿನಗಳಿಂದ ನಡೀತಿರೋದನ್ನ ನೋಡಿದ್ವಿ. ಸೊ ಇದಾದ ಬಳಿಕ ಎರಡನೆಯದ್ದು ಇದು ರಾಷ್ಟ್ರಪತಿಗಳ ಅಂಕಿತಕ್ಕೆ ಕಳಿಸ್ಕೊಡ್ತಾ ಇರೋದು. ಕೆಲವೇ ದಿನಗಳಲ್ಲಿ ಎರಡೆರಡು ವಿಧೇಯಕಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಕ್ಕೆ ತೀವ್ರ ಹಿನ್ನಡೆಯಾಗಿದೆ. ಈಗ ಮತ್ತೊಂದು ಹಂತದ ಸಂಘರ್ಷಕ್ಕೆ ಸಾಕ್ಷಿಯಾಗೋ ರೀತಿ ಕಾಣಿಸ್ತಾ ಇದೆ. ಸರ್ಕಾರದ ಮುಂದಿನ ನಡೆ ಏನು ಕಾದ್ ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.